ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಿಥುನ ರಾಶಿಯ ಆತ್ಮೀಯರೇ, ನಿಮ್ಮ ಶಕ್ತಿ, ನಿಮ್ಮ ಬುದ್ಧಿ, ನಿಮ್ಮ ಅಸ್ತ್ರ, ನಿಮ್ಮ ಮಾತು. ಆದರೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮೊದಲ ಹದಿನೈದು ದಿನಗಳಲ್ಲಿ ನೀವು ಮಾತನಾಡುವ ಮೊದಲು ಯೋಚನೆ ಮಾಡಬೇಕು, ಯೋಚಿಸುವ ಮೊದಲು ಮೌನವಾಗಬೇಕು. ಯಾಕೆಂದರೆ ಈ ಸಮಯದಲ್ಲಿ ಒಂದೇ ಒಂದು ಮಾತು ನಿಮ್ಮ ಜೀವನವನ್ನು ಎತ್ತಬಹುದು ಅಥವಾ ಕೆಳಕ್ಕೆ ಬೀಳಿಸಬಹುದು. ಹೊಸ ವರ್ಷ ಅಂದರೆ ಕೇವಲ ದಿನಾಂಕ ಬದಲಾವಣೆ ಅಲ್ಲ, ವಿಶ್ವದಲ್ಲಿ ಶಕ್ತಿಗಳು ಮೌನವಾಗಿ ಸ್ಥಾನವನ್ನು ಬದಲಾಯಿಸುವ ಸಮಯ. ಗ್ರಹಗಳು ಸರಿದಾಗ ಮಾನವನ ಮನಸ್ಸು ಮತ್ತು ವಿಧಿನೂ ಸರಿಯುತ್ತೆ. ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಆರಂಭ ಒಳಗಿನ ಗೊಂದಲವನ್ನು ಕೊನೆಗೊಳಿಸುವ ಕಾಲ. ಜನವರಿ ಒಂದರಿಂದಲೇ ನಿಮ್ಮ ಮನಸ್ಸು ಅತಿಯಾಗಿ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೇ ಸಮಯದಲ್ಲಿ ನೂರಾರು ಯೋಚನೆಗಳು, ಏನು ಮಾಡಬೇಕು ಏನು ಬಿಡಬೇಕು ಎಂಬ ಗೊಂದಲ. ಇದು ನಿಮ್ಮ ಸ್ವಭಾವ ಅಲ್ಲ, ಇದು ಗ್ರಹಗಳ ಒತ್ತಡ. ಮೊದಲು ಶನಿಯ ಪ್ರಭಾವ ನೋಡೋಣ. ಶನಿ ನಿಮ್ಮ ಕರ್ಮಸ್ಥಾನವನ್ನ ಸ್ಪರ್ಶ ಮಾಡ್ತಾ ಇದ್ದಾರೆ. ಅಂದರೆ ಕೆಲಸ, ಹೊಣೆಗಾರಿಕೆ, ಮೇಲಾಧಿಕಾರಿಗಳ ದೃಷ್ಟಿ. ಇಷ್ಟು ದಿನ ನೀವು ಮಾಡಿದ ಶ್ರಮ ಇದೀಗ ಪರೀಕ್ಷೆಗೆ ಒಳಪಡ್ತಾ ಇದೆ. ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಭಯ ಪಡೋದಕ್ಕೆ ಹೋಗಬೇಡಿ. ನೀವು ನಿಜವಾಗಿ ದುಡಿದೇ ಇದ್ದರೆ ಶನಿ ಖಂಡಿತವಾಗಿ ನಿಮಗೆ ನ್ಯಾಯವನ್ನ ಕೊಟ್ಟೆ ಕೊಡಿಸ್ತಾರೆ. ಇನ್ನು ಗುರು ಬೃಹಸ್ಪತಿ ನಿಮ್ಮ ಲಾಭ ಮತ್ತು ಸ್ನೇಹ ವಲಯಕ್ಕೆ ದೃಷ್ಟಿಯನ್ನು ಹಾಕಿದ್ದಾರೆ. ಅಂದರೆ ಸರಿಯಾದ ವ್ಯಕ್ತಿಗಳು ಸರಿಯಾದ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಒಂದು ಪರಿಚಯ ಏನಿದೆ ಅದು ಒಂದು ಅವಕಾಶಕ್ಕೆ ಕಾರಣ ಆಗಿರಬಹುದು. ಜನವರಿ ಒಂದರಿಂದ ಹನ್ನೊಂದರವರೆಗೆ ನಿಮ್ಮ ಲಗ್ನಾಧಿಪತಿ ಬುಧ ಸ್ವಲ್ಪ ದುರ್ಬಲ ಸ್ಥಿತಿಯಲ್ಲಿ ಇರೋದ್ರಿಂದ ಕನ್ಫ್ಯೂಸನು, ರಾಂಗ್ ಡಿಸಿಷನ್ನು, ಮಾತಿನ ಮೂಲಕ ತಪ್ಪುಗಳು ಸಂಭವಿಸಬಹುದು. ಆದ್ದರಿಂದ ನೀವು ಈ ಸಮಯದಲ್ಲಿ ಅಗತ್ಯವಿಲ್ಲದ ಚರ್ಚೆಗಳನ್ನು ಮಾಡೋದಕ್ಕೆ ಹೋಗಬೇಡಿ. ವಾದ ವಿವಾದಗಳಿಂದ ದೂರ ಇರಿ. ಜನವರಿ ಹನ್ನೆರಡರ ನಂತರ ಪರಿಸ್ಥಿತಿ ನಿಧಾನವಾಗಿ ಬದಲಾವಣೆ ಆಗುತ್ತೆ. ಬುಧನಿಗೆ ಬಲ ಬರುತ್ತೆ, ನಿಮ್ಮ ಯೋಚನೆಗಳಿಗೆ ಸ್ಪಷ್ಟತೆ ಅನ್ನೋದು ಬರುತ್ತೆ. ನೀವು ಏನು ಬೇಕು ಏನು ಬೇಡ ಅನ್ನೋದನ್ನ ತಿಳಿದುಕೊಳ್ಳುವ ಶಕ್ತಿ ನಿಮಗೆ ಬರುತ್ತೆ. ಇನ್ನು ಆರೋಗ್ಯದ ವಿಷಯದಲ್ಲಿ ಹೇಳೋದಾದರೆ ಜನವರಿ ಮೊದಲ ವಾರ ನರ ಸಂಬಂಧಿತ ಒತ್ತಡ, ನಿದ್ರಾಹೀನತೆ, ಅತಿಯಾದ ಯೋಚನೆಗಳಿಂದ ತಲೆನೋವು ಅನ್ನೋದು ಕಾಣಿಸಬಹುದು.
ಆದರೆ ಇದ್ಯಾವುದು ಕೂಡ ಶಾಶ್ವತವಾಗಿ ಇರೋದಿಲ್ಲ. ಹನ್ನೆರಡರ ನಂತರ ಮನಸ್ಸು ಹಗುರವಾಗುತ್ತೆ, ಇವೆಲ್ಲವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಹಣದ ವಿಚಾರಕ್ಕೆ ಬಂದರೆ ಮಿಥುನ ರಾಶಿಯವರಿಗೆ ಈ ಹದಿನೈದು ದಿನಗಳು ಹಣ ಬರುತ್ತೆ, ಆದರೆ ಹಿಡಿದುಕೊಳ್ಳೋದಕ್ಕೆ ಬುದ್ಧಿ ಬೇಕು. ಜನವರಿ ಒಂದರಿಂದ ಹತ್ತರವರೆಗೆ ಸಣ್ಣ ಸಣ್ಣ ಖರ್ಚುಗಳು ದೊಡ್ಡ ಮೊತ್ತ ಆಗುತ್ತೆ. ನೀವು ಖರ್ಚು ಮಾಡಿದ್ರೂ ಏನು ಉಳಿದಿಲ್ಲ ಅನ್ನುವಂಥ ಸ್ಥಿತಿ. ಜನವರಿ ಹದಿಮೂರರ ನಂತರ ಒಂದು ಹೊಸ ಆದಾಯ ಅನ್ನೋದು ದಾರಿ ಮಾಡಿಕೊಳ್ಳುತ್ತೆ. ಸೈಡ್ ಇನ್ಕಮು, ಫ್ರೀಲಾನ್ಸ್ ಕೆಲಸ ಅಥವಾ ಹಳೆಯ ಸಂಪರ್ಕದಿಂದ ಲಾಭ. ಆದರೆ ಶಾರ್ಟ್ ಕಟ್ಗಳಿಗೆ ನೀವು ಹೋಗೋದಕ್ಕೆ ಹೋಗಬೇಡಿ. ಆ ಸಮಯದಲ್ಲಿ ನಿಮ್ಮ ಇವೆಲ್ಲವೂ ಕೂಡ ಅಪಾಯಕಾರಿಯಾಗಿರುತ್ತೆ. ಶಾರ್ಟ್ಕಟ್ ಅಂತೇಳಿ ಒಂದನ್ನ ಡಬಲ್ ಮಾಡ್ತಾರಂತ ನೀವು ನಂಬಿದರೆ ನೀವು ಇದ್ದಿದ್ದನ್ನೇ ಕಳ್ಕೊಂಡು ಕೂತ್ಕೊಂತೀರ. ಇನ್ನು ಉದ್ಯೋಗಸ್ಥ ಮಿಥುನ ರಾಶಿಯವರಿಗೆ ಈ ಸಮಯ ಮಾತಿನ ಪರೀಕ್ಷೆ. ನೀವು ಏನು ಮಾಡ್ತಾ ಇದ್ದೀರೋ ಅದನ್ನು ಎಲ್ಲರೂ ಗಮನ ಕೊಟ್ಟು ನೋಡ್ತಾ ಇದ್ದಾರೆ. ಒಂದೇ ಒಂದು ತಪ್ಪು ಹೇಳಿಕೆ ಮೇಲಾಧಿಕಾರಿಗಳ ಕಣ್ಣಲ್ಲಿ ನಿಮ್ಮ ಇಮೇಜ್ ಹಾಳು ಮಾಡ್ಬೋದು. ಆದರೆ ನೀವು ಶಾಂತವಾಗಿ ತರ್ಕಬದ್ಧವಾಗಿ ಮಾತನಾಡಿದಾದರೆ ಹದಿನೈದು ನಂತರ ಗೌರವ ಹೆಚ್ಚಾಗುತ್ತೆ. ಉದ್ಯೋಗ ಬದಲಾವಣೆ ಯೋಚನೆ ಇದ್ರೆ ಜನವರಿ ಹದಿನೈದು ನಂತರ ಮಾತ್ರ ಮುಂದುವರಿಯಿರಿ. ಅದಕ್ಕೂ ಮುಂಚೆ ಸಹನೆ ಅಗತ್ಯವಾಗಿರುತ್ತೆ. ಇನ್ನು ವ್ಯಾಪಾರಿಗಳಿಗೆ ಈ ಸಮಯ ಪ್ಲಾನಿಂಗ್ ಮತ್ತು ರಿವಿಷನ್ ಕಾಲ. ಹೊಸ ಬಿಸ್ನೆಸ್ ಆರಂಭ ಮಾಡೋದಕ್ಕೆ ಜನವರಿ ಒಂದರಿಂದ ಹನ್ನೊಂದು ಸರಿಯಾದ ಸಮಯ ಅಲ್ಲ. ಆದರೆ ಈಗ ಮಾಡಿದ ಪ್ಲಾನ್ ಹನ್ನೆರಡರ ನಂತರ ಕಾರ್ಯರೂಪಕ್ಕೆ ಬರುತ್ತೆ. ಸಂಬಂಧಗಳ ವಿಷಯದಲ್ಲಿ ಮಿಥುನ ರಾಶಿಯವರು ಬಹಳ ಸೂಕ್ಷ್ಮವಾಗಿರಬೇಕಾಗುತ್ತೆ. ನಿಮ್ಮ ಜೋಕು, ನಿಮ್ಮ ಲಘು ಮಾತು ಇತರರ ಮನಸ್ಸಿಗೆ ನೋವನ್ನು ನೀಡಬಹುದು. ವಿಶೇಷವಾಗಿ ದಾಂಪತ್ಯ ಜೀವನದಲ್ಲಿ ಜನವರಿ ಎಂಟರಿಂದ ಹದಿನಾಲ್ಕರವರೆಗೆ ಮಾತು ಕಡಿಮೆ, ಅರ್ಥ ಮಾಡಿಕೊಳ್ಳಿಕ್ಕೆ ಹೆಚ್ಚಾಗಬೇಕು. ಮದುವೆ ಆಗಲಿದ್ದವರಿಗೆ ಒಂದು ಆಕರ್ಷಣೆ ಅನ್ನೋದು ಬರುತ್ತೆ. ಆದರೆ ಇದು ದೀರ್ಘಕಾಲಿಕವೇ ಅಥವಾ ಕ್ಷಣಿಕವೇ ಎಂಬುದನ್ನು ಸಮಯನೇ ನಿರ್ಧಾರ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಆತುರ ಮಾಡೋದಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳಿಗೆ ಈ ಸಮಯ ಮನಸ್ಸನ್ನು ನಿಯಂತ್ರಿಸುವ ಪಾಠವನ್ನು ಕೊಡುತ್ತೆ. ಮೊಬೈಲ್, ಸೋಷಿಯಲ್ ಮೀಡಿಯಾ ಅತಿ ದೊಡ್ಡ ಶತ್ರುವಾಗುತ್ತೆ. ಆದರೆ ಹದಿನೈದರ ನಂತರ ಫೋಕಸ್ ಮರಳಿ ಬರುತ್ತೆ ಮತ್ತು ಫಲಿತಾಂಶ ಅನ್ನೋದು ಉತ್ತಮವಾಗುತ್ತೆ. ಇನ್ನು ಪರಿಹಾರಗಳ ಬಗ್ಗೆ ಮಾತನಾಡೋದಾದರೆ ಮಿಥುನ ರಾಶಿಯ ಅಧಿಪತಿ ಬುಧ. ಬುದ್ಧಿ ಮತ್ತು ಮಾತಿನ ಶುದ್ಧತೆ ಅಗತ್ಯವಾಗಿರಬೇಕು. ಪ್ರತಿದಿನ ತುಳಸಿ ಗಿಡಕ್ಕೆ ನೀರಾಕಿ, ಬುಧವಾರ ಹಸಿರು ಬಣ್ಣದ ವಸ್ತು ಧರಿಸಿ, ವಿಷ್ಣು ಸಹಸ್ರನಾಮ ಅಥವಾ ಓಂ ಬುಧಾಯ ನಮಃ ಜಪ ಮಾಡಿ. ಅತ್ಯಂತ ಮುಖ್ಯ ಪರಿಹಾರ ಅನಗತ್ಯ ಮಾತುಗಳನ್ನು ಕಡಿಮೆ ಮಾಡೋದು.
ಮೌನವೇ ಈ ಸಮಯದಲ್ಲಿ ನಿಮ್ಮ ದೊಡ್ಡ ರಕ್ಷಾ ಕವಚ. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಜನವರಿ ಒಂದರಿಂದ ಹನ್ನೊಂದರವರೆಗೆ ಗೊಂದಲ ಇರುತ್ತೆ, ಹನ್ನೆರಡರಿಂದ ಹದಿನೈದರವರೆಗೆ ಸ್ಪಷ್ಟತೆ ಇರುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರು ನಿಮ್ಮನ್ನು ಗೊಂದಲಗೊಳಿಸೋದಕ್ಕೆ ಬಂದಿಲ್ಲ, ನಿಮ್ಮ ಬುದ್ಧಿಯ ನಿಜವಾದ ಶಕ್ತಿಯನ್ನು ನಿಮಗೆ ತೋರಿಸೋದಕ್ಕೆ ಬಂದಿರೋದು. ಗ್ರಹಗಳು ಸೂಚನೆ ಕೊಡುತ್ತೆ, ನಿರ್ಧಾರ ತೆಗೆದುಕೊಳ್ಬೇಕಾಗಿರೋದು ನೀವು. ಶಾಂತವಾಗಿರಿ, ಜಾಗರೂಕವಾಗಿರಿ, ವಿಜಯ ಅನ್ನೋದು ನಿಮ್ಮದೇ ಆಗುತ್ತೆ ಅಂತ ಹೇಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ ಸತ್. ಸರ್ವೇ ಜನ ಸುಖಿನೋ ಭವಂತು.